ವಾರಕ್ಕೆ 500 ರೂಪಾಯಿ ಬಡ್ಡಿ.
ವಾರಕ್ಕೆ 500 ರೂಪಾಯಿ.
ಎಷ್ಟು ದಿನ ಕಟ್ಟಬೇಕು ಅಂತನ?
ಅವನು ಕಾಸು ಕೊಡೋ ಗಂಟ ಕಟ್ಟಬೇಕು ಅಂದ. 2 ವಾರ ಕಟ್ಟಿಲ್ಲ ನಾನು, ಅದಕ್ಕೆ 8,000 ರೂಪಾಯಿ ಕೊಡಬೇಕಂತೆ.
ಅಂದರೆ ಈಗ ನೀವು ಹೆಂಗೆ ಅಂದರೆ 1,000 ತಗೊಂಡು ನೀವು ದುಡ್ಡು ಕೊಡೋ ತನಕ ವಾರಕ್ಕೆ 500 ರೂಪಾಯಿ ಬಡ್ಡಿ ಕಟ್ಟಬೇಕು.
500 ರೂಪಾಯಿ ಬಡ್ಡಿ ಕಟ್ಟಬೇಕು.
ಈಗ ಎಷ್ಟು ತಿಂಗಳು ಕಟ್ಟಿದ್ರೆ 500 ರೂಪಾಯಿ ವ್ಯಕ್ತಿನ?
ಒಂದು ಒಂದು ಫೋಟೋ ಇದೆ ಇಲ್ಲಿ, ಇರ್ಫಾನ್ ಅಂತ ಅವನ
ಹಾಂ
ಆಯ್ತಾಯ್ತು,
ಹೆಸರು.
ಹಾಂ
ನಿಮ್ಗೆ ಎಲ್ಲೆಲ್ಲಿ ಹೊಡೆದಿದ್ದಾನೆ ತೋರಿಸಿ ಸ್ವಲ್ಪ.
ಇಲ್ಲಿ ಹೊಡೆದಿದ್ದಾನೆ, ಇಲ್ಲಿ ಹೊಡೆದಿದ್ದಾನೆ, ಇಲ್ಲಿ ತಲೆಗೆ ಹೊಡೆದಿದ್ದಾನೆ, ಇಲ್ಲಿ ಇಲ್ಲಿ ಲೇಟ್ ಆಗಿದೆ ಬಡ್ಡಿಗೋಸ್ಕರ.
ಹ್ಞೂ ಹಾಂ. ಎಷ್ಟು ಸಾವಿರ ತಗೊಂಡಿದ್ರಿ ನೀವು ಅವ್ರ ಹತ್ರ?
1,000 ತಗೊಂಡಿದೆ, ಒಂದು 2 ತಿಂಗಳು ಆಯಿತು.
ಯಾವತ್ತು? ಹಾಂ.
2 ವಾರ ಕಟ್ಟಿಲ್ಲ, 8,000 ರೂಪಾಯಿ ಆಗಿದೆ. 8,000 ರೂಪಾಯಿ ಮಡಗಿ ಮಾತಾಡು ಅಂತ ಮನೆಯಲ್ಲಿ ಬಂದು
ಅಂದರೆ ಈಗ 1,000ಕ್ಕೆ ದಿನ ಎಷ್ಟು ಕಟ್ಟಬೇಕು?
ಇನ್ನು ಬಡ್ಡಿ ಎಲ್ಲ ಸೇರಿಸಿ ಅಂತ ಏನಕ್ಕೆ ಅಂತ ಕೇಳಿದೆ, ಜಗಳ ಮಾಡಿ ಹೊಡೆದಿರೋದು.
ಹ್ಞೂ. ಜಗಳ ಮಾಡಿ ಹೊಡೆದಿರೋದು ನಿನ್ನೆ.
ನನ್ನ ರಾತ್ರಿ ಎಲ್ಲ ಹೊಡೆದಿರೋದು.
ಎಲ್ಲಿ ಯಾವ ಜಾಗದಲ್ಲಿ ಹೊಡೆದ್ರು ನಿಮಗೆ?
ಸತ್ಯನಗರ ನನ್ನ ಮನೆ ಹತ್ರ.
ಮನೆ ಹತ್ರನೇ ಹೊಡೆದ್ರ?
ಹ್ಞೂ, ಮನೆ ಹುಡ್ಕೊಂಡು ಬಂದು ಬಡ್ದ ನನ್ನ ಮನೆ ಬಾಗಲ ಹತ್ರ.
ಮನೆ ಹುಡ್ಕೊಂಬಂದ್ರ ಅಥವಾ ಹೆಂಗೆ? ಹಾಂ.
ಅಳ್ಬೇಡಿ, ಆಯ್ತು. ಯಾಕೆ ಅಳ್ತಿದ್ದೀರಾ? ಈಗೇನು FIR ಆಗ್ಬೇಕದು? ಆಯ್ತಿರಿ.
ಅಲ್ಲ, ಈ ಲೆವೆಲ್ಗೆ ಹೊಡೆದ್ರಲ್ಲ ಬರೀ 1,000 ರೂಪಾಯಿಗೆ?
ಎಷ್ಟು ದುಡ್ಡಿಗೆ?
1,000ಕ್ಕೆ 8,000 ಕೊಡಂತ ಇದ್ದಾನೆ.
ಎಷ್ಟಕ್ಕೆ?
8,000 1,000ಗೆ ನಾನು ಆಟೋ ಓಡಿಸೋನು ಎಲ್ಲಿಂದ ಕೊಡೋಣ ನಾನು?
1,000ಕ್ಕೆ ಮೀಟ್ರ್ ಬಡ್ಡಿ. ಈಗ ಈ ಹಿಂದೆ ತಗೋತಾ ಇದ್ರ ಅವ್ರ ಹತ್ರ ದುಡ್ಡನ್ನ?
ಇಲ್ಲ, ಇದೇ ಫಸ್ಟ್ ತಗೊಂಡಿರೋದು. ಯಾರೋ ಹೇಳ್ಕೊಟ್ಟು ಕೊಡಿಸಿದ್ದು ಆಟೋ ಓಡಿಸೋ.
ಹಾಂ. ಇದೇ ಫಸ್ಟ್ ಟೈಮ್ ಇಸ್ಕೊಂಡಿರೋದಾ?
1,000 ಫಸ್ಟ್ ಮಿಸ್ಕೊಂಡಿರೋದು.
ಹಾಂ, ಜೀವನಕ್ಕೆ ಅಂತ ಕೊಡ್ತೀನಿ ಅಂತ.
ಹಾಂ,
ಹಾಂ. ಈಗ ನೀವು ಸ್ಟೇಷನ್, ಉದಯಗಿರಿ ಸ್ಟೇಷನ್ ಹೇಳಿದ್ರೆ ಏನು ಹೇಳ್ತಿದಾರೆ ಅವರು?
ಅವನು ಬರಲಿ ಬಿಡೋ ಹೋಗು ಅಂತ ನನ್ನ ರಾತ್ರಿಯಿಂದ ತಿರುಗಿಸ್ತಾ ಇದ್ದಾರೆ. ಕಂಪ್ಲೇಂಟೇ ತಗೋತಾ ಇಲ್ಲ.
ಏನ್
ಎಲ್ಲ ಬರ್ದು FIR medical ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀನಿ.
ಎಲ್ಲ ಕೈಯ ಸರ್?
ಚೇರ್ ಚೇರು ಕಬ್ಬಣದ ಏಟದು ಸ್ಟಿಚ್ ಹಾಕ್ಸಿದ್ರ ಅದು?
ಇಲ್ಲ, ಇಲ್ಲೆಲ್ಲ ಹೊಡೆದಿದೆ.
ಎಷ್ಟು ಜನ ಇದ್ರು ಅವರು?
ಅಲ್ಲಿ ಕರ್ಕೊಂಡು ನಡೀರಿ ಒಳಗಡೆ ಬಿಸಿಲು.
ಒಬ್ರೇನಾ ಯಾರು ಜೊತೆಗಿದ್ರ?
ಕಬ್ಬಣದಿಂದ ಇಲ್ಲಿ ಹೊಡೆದ ಚೇರಿಂದ ಆ ಬಿಲ್ಲೇಡಲ್ಲಿ ಹಿಂಗೆ ಅಂದಲ್ಲ, ಜನ ಎಲ್ಲ ಇದು ಮಾಡಿದ್ರು. ಇಲ್ಲಿ ಒಂಚೂರು ಇದಾಗೈತು.
ಏನಕ್ಕೆ ಈಗ ಪೊಲೀಸ್ FIR ಮಾಡಲ್ಲ ಅಂತ ಅಂತಿದ್ದಾರೆ?
ಅವ್ನು ಬರಬೇಕು ಮಾತಾಡೋಣ ಅಂತ ಇದ್ದಾರೆ, ಅವ್ನು ಬರ್ತಾ ಇಲ್ಲ.
ಏನ್ ಮಾತಾಡಕ್ಕೇನಿದೆ ಅಂತ? ಏನಕ್ಕೆ ಮಾತಾಡ್ಬೇಕು ಅಂತ ಹೇಳಿದ್ರು?
ಕಂಪ್ಲೇಂಟು ಕೊಟ್ಟೆ, ಅವರು ಮಾಡಿದ್ದೆ.
ಹಾಂ.
ಅವನು ಬರಬೇಕು ಮಾತಾಡೋಣ ಹೋಗು ಅಂತ ಯಾರೋ ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಉದಯಗಿರಿ ಸ್ಟೇಷನಲ್ಲಿ.
ನೀವೇನ್ ಮಾಡ್ತೀರಿ ಕೆಲಸ? ಆಟೋ ಡ್ರೈವರ್.
ಆಟೋ ಓಡಿಸ್ತಾ ಇದ್ದೀನಿ ಸರ್, ಆಟೋ ಡ್ರೈವರ್ ನಾನು. 3 ಮಕ್ಕಳು ಇದ್ದಾರೆ.
ಮೂರ್ ಮಕ್ಳಿದ್ದಾರೆ. ಎಲ್ಲಿ ಮನೆ ನಿಮ್ದು?
ಅಲ್ಲೇ ಸತ್ಯನಗರ RK plaza ಹಿಂಭಾಗ.
ಗೊತ್ತಿರ್ಲಿಲ್ವಾ ನಿಮ್ಗೆ ಈ ತರ ಅಂತ ಅವನು?
ಈ ಥರ ಅಂತ ಗೊತ್ತಿರಲಿಲ್ಲ, ಇಲ್ಲಾಂದರೆ ನಾನು ಈಸ್ಕೊತಾ ಇರಲಿಲ್ಲ.
ಹಾ.
ಈ ಕಡೆ ಈ ಕಡೆ ತಿರ್ಗಿಸಿ, ಈ ಕಡೆ.
ಹಾಂ, ಬೇರೆಯವ್ರಿಗೆಲ್ಲ ಹಿಂಸೆ ಕೊಡ್ತಾನೆ, ರೌಡಿಸಮ್ ಮಾಡ್ತಾನೆ ಸ್ವಲ್ಪ ಅದು ಬಾಡಿಲಿ. 1,000ಕ್ಕೆ
ಎಲ್ಲ ಲೇಟ್ ಆಗಿದೆ.
ಇಲ್ಲಿ ಎಲ್ಲ ಏಟಾಗಿದೆ, ಇಲ್ಲೆಲ್ಲ ಏಟಾಗಿದೆ,
ಎಲ್ಲಿ ಸಿದ್ದರಾಮಯ್ಯ ಹೆಸರಲ್ಲಿ
ಇಲ್ಲೆಲ್ಲ ಏಟಾಗಿದೆ, ಇಲ್ಲೂ ಏಟಾಗಿದೆ.
ಪೊಲೀಸ್.
ಇಲ್ಲೆಲ್ಲ ಬಿಲ್ಲೇಡಿಂದ ಹೊಡೆದಿರೋದು, ಇದೂ ಬಿಲ್ಲೇಡಿಂದ ಹೊಡೆದಿರೋದು.
ಯಾವ ಬ್ಲೇಡ್? ಸಣ್ಣ ಬ್ಲೇಡು, ಮಾಮೂಲಿ ರೇಜರಾ?
ಮಾಮೂಲಿ ಬ್ಲೇಡಿಂದ ತಗೊಂಡು ಬಂದಿದ್ದ, ನಾನು ನೋಡಿಲ್ಲ ಅವನ ಕೈ.
ಇದು ಚೇರಿಂದ ಇಲ್ಲಿ ಎಲ್ಲ ಹೊಡೆದಿರೋದು, ತಲೆಯಲ್ಲಿ ಎಲ್ಲ
ತಗೊಂಬರ್ರಿ ಅವನು ಡಾಕ್ಯುಮೆಂಟ್.
ಯಾರು ಬಿಡಿಸ್ಲಿಲ್ವಾ ಅಲ್ಲಿ?
ರಕ್ತ ಬಂದು. ಎಲ್ಲ ಹೆಂಗಸರು ಇದ್ರು, ಚಿಕ್ಕ ಚಿಕ್ಕ ಮಕ್ಕಳು ನಂದು. ಇಲ್ಲೆಲ್ಲ ಏಟಾಗಿದೆ, ತಲೆಗೆಲ್ಲ ಏಟಾಗಿದೆ, ಇಲ್ಲಿ ಏಟಾಗಿದೆ. ಇಲ್ಲಿ ಯಾರು ಅಂತ ಇದ್ದಾರೆ ತಿರ್ಗಾ.
ಇಲ್ಲ, ಏನಾದ್ರು ಹೊಟ್ಟೆ ಭಾಗ ಎಲ್ಲ ಹೊಡೆದಿದ್ದಾನೆ ಏನಾದ್ರು? ನೋಯ್ತಾ ಇದೆಯಾ?
ಇಲ್ಲೆಲ್ಲ ಹೊಡೆದಿದ್ದಾನೆ
ನೋಯ್ತಾ ಇದೆಯಾ?
ಹಂಗೆ ಇಟ್ಕೊಳ್ಳಿ.
ಇಲ್ಲಿ ಪಂಚಿ ಎಲ್ಲ.
ಒಂದೊಂದು.
ನೋಯ್ತಾ ಇದೆಯಾ?
ಏನ್ ಮಾಡ್ತಾನೆ ಅವನು ಕೆಲಸ?
ಒಬ್ಬನೇ.
ಅವನು.